ಈಗ ಕೆಲವರಿಗೆ ಸಾಂಕೇತಿಕವಾಗಿ ಕೆಲವರಿಗೆ ನಾವು ಅನ್ನು ವಿತರಣೆ ಮಾಡುವಂತಹ ಪ್ರಾರಂಭ ಮಾಡ್ತೇವೆ ಆಮೇಲೆ ಮುಂದಂತ ನಮ್ಮ ಅಧಿಕಾರಿಗಳು ಯಾನಿದರ ಅವರು ಮುಂದಂತದನ್ನು ತಮ್ಮ ಗೆ ತಕೊಳ್ತಾರೆ ನಮಗೆ ಒಂದು ಸಭೆ ಇರೋದರಿಂದ ಬೇಗ ಹೋಗಬೇಕಾಗುತ್ತೆ ಅದರಿಂದ ನಾನು ಈ ಸಂದತ್ತಗಳಲ್ಲಿ ಇಷ್ಟೆ ಇವತ್ತು ಕಾರ್ಮಿಕರಲ್ಲಿ ಹಲವಾರು ಇವತ್ತು ಸಂಘಟಿತ ಕಾರ್ಯಕ್ರಮಗಳು ಅಸಂಘಟಿತ ಕಾರ್ಮಿಕರು ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ವೃತ್ತಿಗಳಲ್ಲಿ ತಮಗೆ ಅನುಸೂಲಾಗಿದೆ ಅಂತ ಹೇಳಿ ಇವತ್ತು ಸರ್ಕಾರ ಈ ಒಂದು ಈ ಅಭಿವೃದ್ಧಿ ಕೆಲಸಗಳಿಗೆ ಇದಕ್ಕೆಲ್ಲ ಅನುದಾನ ಬಿಡುಗಡೆ ಮಾಡಿಕೊಟ್ಟು ಇನ್ನೆಲ್ಲ ಉಚಿತವಾಗಿ ಇದನ್ನು ಕೊಡುವಂಥದ್ದು ಉಚಿತವಾಗಿ ಸಬ್ಸಿಡಿಗೆ ಮುಂಚಿತವಾಗಿ ಇವತ್ತು ಕೊಡುವಂತದ್ದಕ್ಕೆ ಇವತ್ತು ಈ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅದರಿಂದ ಅವರದ್ದೇ ಆದಂತಹ ಇವತ್ತು ಬಹಳಷ್ಟು ಜನ ಸರ್ಕಾರ ಈ ಗ್ಯಾರಂಟಿಗಳು ಕೊಟ್ಟುಕೊಂಡಿದೆ ದುಡ್ಡಿಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತಾರೆ ಮತ್ತೆ ಇದಕ್ಕೆಲ್ಲ ಏನಿಲ್ಲ ಬರ್ತಾ ಇದೆ ಇವೆಲ್ಲ ಕೊಡ್ಬೇಕಾದ್ರೆ ಖರ್ಚಾಗ್ತಕ್ಕಂಥ ಫ್ರೀ ಆಗಿ ಅಂತ ಬರೋದಲ್ಲ ಸರ್ಕಾರಕ್ಕೆ ಇದೆಲ್ಲ ಈ ರೀತಿ ನಾವು ಯಾವುದೇ ಕಾರ್ಯಕ್ರಮಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಅಮಾನ್ಯವಾಗಿ ಎಲ್ಲರಿಗೂ ಸಿಗಬೇಕಾದಂಥ ಸೌಲಭ್ಯಗಳನ್ನು ಇವತ್ತು ಯಾವಾಗ್ಲೂ ತೊಂದರೆ ಆಗುವ ರೀತಿಯಲ್ಲಿ ಇವತ್ತು ಅನುದಾನಗಳನ್ನು ಇವತ್ತು ವ್ಯವಸ್ಥೆ ಮಾಡಿ ಇವತ್ತು ಎಲ್ಲ ಮಾಡ್ತಕ್ಕಂಥ ಕೆಲಸವನ್ನು ಇದ್ದಾರೆ ಅದರಿಂದ ನಾವು ನಾನು ಮಾಡ್ತಾಯಿದ್ದೆ ಎಲ್ಲರಿಗೂ ದಯವಿಟ್ಟು ಇದರ ಸದುಪಯೋಗ ಕೊಟ್ಕೋಬೇಕು ನಾವು ಇದರ ಸದ್ಪ್ರಯೋಗ ಸದಾಣಿಕೆ ಆಗಬೇಕು ಇದರಿಂದ ತಮ್ಮ ಜೀವನಕ್ಕೆ ಒಂದು ಗೌರವಿತವಾದಂಥ ಒಂದು ಬೋಧಕನ ಸಾಧಿಸಲಿಕ್ಕೆ ತಮಗೆ ಇದು ಸಹಕಾರಿ ಆಗಬೇಕು ತಮ್ಮ ವೃತ್ತಿಗಳಲ್ಲಿ ಇದನ್ನು ಬಳಸಿಕೊಳ್ತಕ್ಕಂಥದಕ್ಕೆ ಬಳಸಿಕೊಂಡು ಅದರಿಂದ ತಮ್ಮ ಕುಟುಂಬ ಪೋಷಣೆ ಆಗುವಂಥದಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಿಂದ ಬಹಳ ಸಮಯದಿಂದ ಬಂದಿದ್ದರೆ ಮತ್ತೊಮ್ಮೆ ನಾನು ತಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ಸೊ ವಿತರಣೆಯನ್ನು ಪ್ರಾರಂಭ ಮಾಡ್ತೀವಿ ಸಮಯ ಹೆಚ್ಚು ಎ ಶೌಕತ್ ಅಲಿಯವರು ಸಚಿವರು ಹಾಗೂ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹತ್ತು ಜನಕ್ಕೆ ನೀಡಲಿದ್ದಾರೆ ಇದಾದ್ಮೇಲೆ ನಾವು ಎಲೆಕ್ಟ್ರಿಷಿಯನ್ ಎಲೆಕ್ಟ್ರೀಷಿಯನ್ ಕಿಟ್ಗಳನ್ನು ಹತ್ತು ಜನಕ್ಕೆ ನಾವು சா என்ன ಮನ್ಸೂರ್ ಕಾ ಗಡಿಯರು ಸಹ ಆಕ್ಟರ್ ಆಗಿ ತೆರೆದಾಣೆಯನ್ನ ಮಾಡ್ಕಿದ್ದೀವಿ ನಮ್ಮ ನೆರೆಸರಿಯ ಉಪಾಧ್ಯಕ್ಷರಾದ ರಾಣಿಮ್ಮ ಅವರು ಮತ್ತೆ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ಕೇಳ್ಕೊತೇನೆ ಕಾಣಿ ಆ ಕಾರ್ಯದ ಸಂದರ್ಭದಲ್ಲಿ ಕಾರ್ಯದರ್ಶಿಯಾದಂತಹ ಸುದರ್ಶನ್ ಮೇರ ಅವರು ಬಾಬೂ ರಣ್ அம்மா இருக்காரு பொண்ணே சரேஷ் ஸ்ரீனிவாசன் அண்ணே இப்போ இங்க இங்க பாக்கலாம் இங்க ಈಗ पाशा अब पाशा अब्स भाषा अब्स भाषा